ರಾಜಧಾನಿಯಲ್ಲಿ, ಅದರಲ್ಲೂ ಕೂಡ ಬೆಂಗಳೂರಲ್ಲಿ ಎಲ್ಲಿ ನೋಡಿದ್ರು ಕೂಡ ಅನ್ಯ ಭಾಷೆಯ ನಾಮಫಲಕಗಳೇ ಎದ್ದು ಕಾಣಿಸ್ತಾ ಇರುತ್ತೆ. ಹೀಗಾಗಿ BBMP ಕೂಡ ಒಂದು ಆದೇಶವನ್ನು ಹೊರಡಿಸಿರುವಂಥದ್ದು. ಅಂದ್ರೆ ನಾಮಫಲಕಗಳಲ್ಲಿ 60% ಕನ್ನಡವನ್ನ ಬಳಕೆ ಮಾಡಬೇಕು ಅಂತ ಕಡ್ಡಾಯಗೊಳಿಸಿತ್ತು. ಹಾಗೆ ಈಗಾಗಲೇ ಇರುವಂತ ನಾಮಫಲಕಗಳೇನಿದೆ ಅದರಲ್ಲಿ ಕನ್ನಡವನ್ನ ಬಳಸಿ ಅಂತ ಒಂದಿಷ್ಟು ಗಡುವನ್ನ ಕೊಟ್ಟಿತ್ತು. ಇಷ್ಟಾದ್ರೂ ಕೂಡ ಸಾಕಷ್ಟು ಬಾರಿ ಗಡುವನ್ನ ಕೊಡ್ತೀವಿ ಕೂಡ ಯಾರು ಕೂಡ ಈ ಬಗ್ಗೆ ತಲೆಯನ್ನ ಕೆಡಿಸ್ಕೋತಿಲ್ಲ. ಈ ಕಾರಣಕ್ಕಾಗಿ ಇವತ್ತು ಸ್ವತಃ ಅಖಾಡಕ್ಕೆ ಇಳಿದಿರುವಂತದ್ದು ಕನ್ನಡ ಪರ ಹೋರಾಟಗಾರರು. ಈಗಾಗಲೇ ಬೃಹತ್ ಮೆರವಣಿಗೆ ಆರಂಭ ಆಗಿರುವಂತದ್ದು. ಈ ಬಗ್ಗೆ ಮಾತನಾಡಲಿಕ್ಕೆ ನಮ್ಮ ಜೊತೆಯಲ್ಲಿ ಮುಖ್ಯಮಂತ್ರಿ ಚಂದ್ರಬಾಬು. ಸರ್ ನಮಸ್ತೆ.
ನಮಸ್ಕಾರ ಸರ್. ನಮಸ್ಕಾರ
ಸರ್, ಈ ರೀತಿಯಾಗಿ ಸಾಕಷ್ಟು ಹೋರಾಟಗಳು ನಡೀತಿದೆ ರಾಜ್ಯದಲ್ಲಿ. ಅದರಲ್ಲೂ ಕೂಡ ಬೆಂಗಳೂರು ಅಂತ ಬಂದ್ರೆ ಪ್ರಮುಖವಾಗಿ ಕನ್ನಡಕ್ಕಿಂತ ಬೇರೆ ಭಾಷೆಯ ನಾಮಫಲಕಗಳೇ ಕಾಣಿಸ್ತಾ ಇದೆ. ಇದಕ್ಕೆ ಸರ್ಕಾರ ಯಾವ ರೀತಿ ಕ್ರಮ ಕೈಗೊಳ್ಳಬೇಕಿತ್ತು ಅಂತ?
ಇಲ್ಲ ಸರ್, ಸರ್ಕಾರದ ಬೇಜವಾಬ್ದಾರಿತನ, ಉದಾಸೀನ, ಉದ್ದಟತನ, ಅಧಿಕಾರಿಗಳ ದುರಹಂಕಾರ ಮತ್ತು ಮಂತ್ರಿಗಳ ನಿರುತ್ಸಾಹ, ಆಮೇಲೆ ಕಮಿಟ್ಮೆಂಟ್ ಬದ್ಧತೆ ಇಲ್ಲದೆ ಇರೋದನ್ನ ನಾನು ಆಪಾದನೆ ಮಾಡ್ತೀನಿ. ಏನಿಲ್ಲ, ಸರಳವಾದ ವಿಚಾರ. ಒಂದು ಆಕ್ಟ್ ಮಾಡ್ಕೊಂಡು ಒಂದು ಕಾನೂನು ಮಾಡಿ ಪರವಾನಗಿ ಕೊಡ್ಬೇಕಾದ್ರೆ ಅದು ಇದ್ದೇ ಇರಬೇಕು ಅನ್ನೋದನ್ನ ತೀರ್ಮಾನ ಮಾಡದೆ ಅಡ್ಜಸ್ಟ್ಮೆಂಟ್ ರಾಜಕಾರಣನೋ ಇನ್ಯಾವುದೋ ದೊಡ್ಡ ದೊಡ್ಡ ಕಂಪ್ನಿಗಳು ಮತ್ತೊಂದು ಮತ್ತೊಂದು ಅದು ಆಗದೆ ಇದ್ರು ಕೂಡ ಅವರಿಂದ ಏನೋ ಕಿಕ್ ಬ್ಯಾಕ್ ಇರುತ್ತೆ, ಹಂಗಾಗಿ ಬಾಯಿ ಮುಚ್ಕೊಂಡು ಸುಮ್ಮನೆ ಆಗ್ಬಿಡ್ತಾರೆ. ನಮ್ಮ ಮಧ್ಯದಲ್ಲಿ ಕಠಿಣವಾದ ನಿರ್ಧಾರಗಳನ್ನು ಮುಖ್ಯಮಂತ್ರಿಗಳು ಹೇಳ್ತಾರೆ, ಸಹಿ ಹಾಕ್ಬೇಡಿ, ಟಿಪ್ಪಣಿಗಳು ಇವೆಲ್ಲ ಅಂತ ಅಂತದ್ನೇ ಮಾಡೋರು. ಇದನ್ನ ಕೂಡ ಒಂದು ಆದೇಶ ಹೊರಡಿಸಕ್ಕೆ ಚೀಫ್ ಪ್ರಿನ್ಸಿಪಲ್ ಸೆಕ್ರೆಟರಿಯಿಂದಲೇ ಹೇಳ್ಬೇಕು, ನೀನು 15 ದಿವಸನ 20 ದಿವಸನ ಗಡುವು ಕೊಡ್ತೀನಿ, ಎಲ್ಲಾನು ಪರವಾನಗಿ ರದ್ದು ಮಾಡ್ತೀನಿ, ನೀರು ಕೊಡಲ್ಲ, ಕರೆಂಟು ಕೊಡಲ್ಲ, ಇದು ಮಾಡದೇ ಇದ್ರೆ. ಆ ತರದ ಕಠಿಣವಾದ ನಿರ್ಧಾರ ತಗೊಳ್ಳೋದ್ರಲ್ಲಿ ಸೋಲ್ತಾ ಇದೆ ಸರ್ಕಾರ, ಬೂಟಾಟಿಕೆ ಮಾಡ್ತಾ ಇದೆ. ಈ ಹೋರಾಟಕ್ಕೆ ನನ್ನ ಸಂಪೂರ್ಣ ಬೆಂಬಲ ಇದೆ. ಅದರೊಳಗೂ ವಿಶೇಷವಾಗಿ ನಾರಾಯಣ್ ಗೌಡರು ತಗೊಂಡ್ರು ಈ ನಿರ್ಧಾರ ಭಯಂಕರ ಹೆಚ್ಚು ಉಲ್ಬಣ ಆದ್ರೂ ಚಿಂತೆ ಇಲ್ಲ, ಇದನ್ನ ಮಾಡ್ಲೇಬೇಕಾದ ಪರಿಸ್ಥಿತಿ. ಇಲ್ಲದೆ ಹೋದ್ರೆ ಎಲ್ಲಿ ನಾವು ಕಳೆದೋಗ್ತೀವಿ, ಈಗ ಆಲ್ರೆಡಿ ಕಳೆದೋಗಿದ್ದೀವಿ. ಭಾಷೆಯನ್ನ ಕಳ್ಕೊಂಡ್ರೆ ಬದುಕು ಕಳೆದೋಗುತ್ತೆ, ಬದುಕು ಕಳೆದೋದ್ರೆ ನಮ್ಮ ಪದ್ಧತಿ ಕಳೆದೋಗುತ್ತೆ, ನಮ್ಮ ಸಂಸ್ಕೃತಿ ಕಳೆದೋಗುತ್ತೆ. ಆ ದೃಷ್ಟಿಯಿಂದ ನಾನಂತೂ ಸಂಪೂರ್ಣ ಬೆಂಬಲ. ಬೇರೆ ಊರಲ್ಲಿ ಇದ್ದೀನಿ, ಒಂದು ಹೇಳಿಕೆಯನ್ನು ಅಲ್ಲಿ ಪತ್ರಿಕಾಗಳಲ್ಲಿ ಕೂಡ ಪ್ರೆಸ್ ಮೀಟ್ ಮಾಡ್ತೀನಿ.
ಸರ್, ಪ್ರಮುಖವಾಗಿ ಬೆಂಗಳೂರು ಅಂತ ಬಂದ್ರೆ ನಾವು ಕಾವೇರಿ ವಿಚಾರಕ್ಕೆ ಬಂದ್ರು ಕೂಡ ಕನ್ನಡ ಪರ ಹೋರಾಟಗಾರರು ಪ್ರತಿಭಟನೆಯನ್ನು ನಡೆಸ್ತಾರೆ. ಇಲ್ಲಿ ಭಾಷೆ ಉಳಿಸ್ಲಿಕ್ಕೂ ಕೂಡ ಕನ್ನಡ ಪರ ಹೋರಾಟಗಾರರು ಬರ್ತಾ ಇರ್ತಾರೆ. ಸಾಮಾನ್ಯವಾಗಿ ಇಲ್ಲೇ ಇದ್ರೂ ಕೂಡ ಯಾಕೆ ಅವರು ಕನ್ನಡವನ್ನು ಬಳಕೆ ಮಾಡ್ತಾ ಇಲ್ಲ ಅಂತ, ಅಟ್ಲೀಸ್ಟ್ ಬೋರ್ಡ್ ಅಲ್ಲಾದ್ರೂ ಬಳಕೆ ಮಾಡ್ಲಿಕ್ಕೆ ಏನಾಗಿರುತ್ತೆ ಅಂತ?
ಇಲ್ಲಿ ಕನ್ನಡವನ್ನ ಬರದೇ ಇದ್ರೆ, ಕನ್ನಡದ ಬಗ್ಗೆ ಕಾಳಜಿ ತೋರಿಸದೇ ಇದ್ರೆ ಬದುಕಕ್ಕಾಗಲ್ಲ ಅನ್ನೋ ವಾತಾವರಣವನ್ನ ನಾವು ವ್ಯವಸ್ಥೆ ಸರ್ಕಾರ ನಿರ್ಧಾರ ಮಾಡಬೇಕು ಮತ್ತು ತೀರ್ಮಾನ ಮಾಡಬೇಕು. ಬರೀ ಜನಗಳ ಹೋರಾಟದಿಂದ ಎಲ್ಲವನ್ನು ಸರಿ ಮಾಡಕ್ಕಾಗಲ್ಲ. ನಿಮಗೆ ನಮ್ ತೆರಿಗೆ ಹಣದಿಂದ ನಿಮ್ಗೆ ಅಧಿಕಾರ ಕೊಟ್ಟಿದ್ವಿ, ಮತ ಹಾಕಿ ಅಧಿಕಾರ ಕೊಟ್ಟಾಗ ಇವೆಲ್ಲವನ್ನು ನಿಯಮದ ಪ್ರಕಾರ ಮಾಡಿ ಅಂತ ನಿಯಮನೆ ಮಾಡಿ. ಬೇರೆ ಭಾಷೆಯನ್ನು ನಾವು ದ್ವೇಷ ಮಾಡೋದಿಲ್ಲ, ಆದ್ರೆ ನಮ್ಮ ಭಾಷೆಗೆ ಆದ್ಯತೆ ಇಲ್ಲದ ಮೇಲೆ ನೀವು ಇಲ್ಲಿ ಬದುಕಕ್ಕೆ ಅರ್ಹರಲ್ಲ ಅಂತ ಹೇಳ್ಬೇಕಾದ ಪರಿಸ್ಥಿತಿ. ಮೊದಲು ದೇಶ ನಿಜ, ಆದ್ರೆ ರಾಜ್ಯ ಭಾಷೆ ಅಂತ ನೀವು ಮಾಡಿದ್ದೆ ಅದಕ್ಕೆ ರಾಜ್ಯ ಭಾಷೆ ಸಂವಿಧಾನದಲ್ಲೇ ಇರುವಾಗ ಅದಕ್ಕೆ ಆದ್ಯತೆ ಕೊಡ್ಲೇಬೇಕಾದ್ದು ಕರ್ತವ್ಯ. ಅಲ್ಲಿ ಸೋಲ್ತಾ ಇದ್ದೀವಿ. ಈ ಹೋರಾಟಗಳು ಅವಕ್ಕಿನ್ನೂ ಜೀವ ತುಂಬಿಕೊಂಡು ಕೂತಿದ್ದಾವೆ, ಅಷ್ಟು ಸಾಲೋದಿಲ್ಲ.
ಕಾನೂನಿನ ಚೌಕಟ್ಟಿನಲ್ಲಿ ಅಧಿಕಾರಿಗಳು, BBMP ಮತ್ತು ಸರ್ಕಾರ ಕಠಿಣವಾದ ನಿರ್ಧಾರಗಳನ್ನು ತಗೊಂಡು ಶಿಕ್ಷೆಗಳನ್ನು ಒಳಪಡಬೇಕು, ದಂಡ ಹಾಕ್ಬೇಕಾಗಿದೆ. ಆಮೇಲೆ ಮಂತ್ರಿಗಳಿಗೂ ಎಚ್ಚರಿಕೆ ಕೊಡ್ಬೇಕಾಗುತ್ತೆ. ಅವ್ರ ಕಡೆಯಿಂದಲೂ ಯಾರು ಕನ್ನಡ ತಪ್ಪು ಮಾಡ್ತೀರೋ ಅವ್ರಿಗೆಲ್ಲಾನು ಕೆಲಸದಿಂದ ತೆಗೆದಾಕುವಂತ ತೀರ್ಮಾನಕ್ಕೆ ಬರ್ತೀವಿ ಅನ್ನೋ ನಿರ್ಧಾರಕ್ಕೆ ಬರ್ಬೇಕು ಅಂತ ನಾನು ಹೇಳೋದು.
ಸರ್, ಪ್ರಮುಖವಾಗಿ ನಾವು ಈಗ ತಮಿಳುನಾಡು ಅಂತ ನೋಡಿದ್ರೆ ತಮಿಳುನಾಡಲ್ಲಿ ಎಲ್ಲೂ ಕೂಡ ನಮಗೆ ಆ ಬೇರೆ ಭಾಷೆ ಸಿಗೋದೇ ಇಲ್ಲ. ಆಲ್ಮೋಸ್ಟ್ ಎಲ್ಲೋ ಇಂಗ್ಲಿಷ್ ಒಂದು ಸಿಗುತ್ತೆ, ಬರೀ ಎಲ್ಲ ಕೂಡ ತಮಿಳಲ್ಲಿ ಸಿಗುತ್ತೆ. ಇದು Karnataka ದಲ್ಲಿ ಯಾಕೆ ಆಗ್ತಿಲ್ಲ ಅಂತ ಪ್ರಶ್ನೆ.
ಅದೇ ನಾನು ಹೇಳಿದ್ನಲ್ಲ, Karnataka ದಲ್ಲಿ ಏನಾಗಿದೆ ಅಂದ್ರೆ ಒಂದು ಉದಾಸೀನ, ತಾತ್ಸಾರ, ಉದ್ದಟತನ, ಆಮೇಲೆ ಏನ್ ಮಾಡಿದ್ರು ನಡೆಯುತ್ತೆ ಅಂತಕ್ಕಂಥದ್ದು. ಆಮೇಲೆ ನಾವು ಕೂಡ ಸ್ವಾಭಿಮಾನಿಗಳು ಆಗಿಲ್ಲ, ನಾವು ನಿರಭಿಮಾನಿಗಳಾಗೋದ್ ಬೇಡ, ಆಮೇಲೆ ದುರಭಿಮಾನಿಗಳಾಗೋದ್ ಬೇಡ. ತಮಿಳುನಾಡದ ವಿಚಾರ ಹೋದಾಗ ಇನ್ನೂ ಒಂದು ಹಿಂದಿಯನ್ನೇ ಅವ್ರ ಹತ್ರಕ್ಕೆ ಸೇರಿಸದೇ ಇರತಕ್ಕಂಥ ಹೋರಾಟವನ್ನು ಮಾಡ್ತಕ್ಕಂಥ ಮನೋಭೂಮಿಕೆಯಲ್ಲಿ ಜನರು ಇದ್ದಾರೆ, ಅಧಿಕಾರ ಮಾಡ್ತಕ್ಕಂಥ ಜನರು ಇಲ್ಲ. ಅಧಿಕಾರ ಮಾಡ್ತಕ್ಕಂಥವ್ರು ರಾಷ್ಟ್ರೀಯ ಪಕ್ಷಗಳಾಗಿರೋದ್ರಿಂದ ಅವರು ಮೇಲಿನ ಒತ್ತಡಕ್ಕೋ ಮತ್ತೊಂದಕ್ಕೋ ಮಣದು ಮತ್ತು ಮತದಾನದ ಮತಕ್ಕೆ ಅನುಕೂಲಕ್ಕೋಸ್ಕರ ಹೋಗೋ ಏನೋ ರಾಜಿ ಆಗ್ಬಿಡ್ತಾರೆ. ಈಗ ಬೇಡ, ಸುತ್ತಲೂ ಇರ್ತಕ್ಕಂಥ ಗಡಿನಲ್ಲಿ ನಮಗೆ 4 ಅಥವಾ 5 ಭಾಷೆಗಳ ಹಿಂಸೆ ಇದೆ. ಅದನ್ನ ಇವರು ಹತ್ತಿಕ್ಕಬೇಕಾದ್ರೆ ಬೌಂಡ್ರಿ ಇದೆಯಲ್ಲ, ಇದರಲ್ಲಿ ಗಡಿ ಭಾಷೆಯ ಆಧಾರದ ಮೇಲೆ ಗಡಿ ವಿಂಗಡಣೆ ಆಗಿರುವಾಗ ಆ ಗಡಿ ಭಾಗದ ಒಳಗಡೆ ಇರ್ತಕ್ಕಂಥವ್ರು ಕಡ್ಡಾಯ ಕನ್ನಡ, ಗಡಿಯಿಂದ ಹೊರಗಡೆ ಇರೋ ಕನ್ನಡಿಗರಿಗೆ ನಾವು ಪ್ರೊಟೆಕ್ಷನ್ ಕೊಡ್ಬೇಕು. ಅಲ್ಲಿ ಅವ್ರು ಅವ್ರ ಮಾತೃಭಾಷೆಯನ್ನೇ ನಾವು ನಮ್ಮ ಕನ್ನಡಿಗರು ಹೋದ್ರು ಕೂಡ ಅದನ್ನೇ ಕಲಿಬೇಕು. ಈ ಒಂದು ತೀರ್ಮಾನಕ್ಕೆ ಇವ್ರು ಸರಿಯಾಗಿ ಬರದೇ ಇದ್ರೆ ಶಿಕ್ಷಣದಲ್ಲಿ, ಉದ್ಯೋಗದಲ್ಲಿ ಮತ್ತು ವ್ಯವಹಾರದಲ್ಲಿ ಬಹಳ ಈ ಸರ್ಕಾರಗಳು ತಪ್ಪು ಮಾಡ್ತಾ ಇದೆ. ಇದು ಎಲ್ಲೋ ಒಂದ್ ಕಡೆ ಮತದಾನದಲ್ಲಿ ಭಯ ಬೀಳಿಸ್ಬೇಕಾಗಿದೆ ನಾವು, ಮತ್ತು ಅವರನ್ನ ಅಧಿಕಾರದ ಇನ್ನೂ ಎದುರಿಸ್ತಕ್ಕಂಥ ಜನಶಕ್ತಿಯನ್ನು ಜಾಸ್ತಿ ಮಾಡ್ಬೇಕಾಗಿದೆ ಅಷ್ಟೇ.
ಸರ್, ಇಲ್ಲಿ ಪ್ರಮುಖವಾಗಿ ಪ್ರಶ್ನೆ ನೀವು ಒಂದು ವಿಚಾರನ ಕೇಳಿದ್ರೆ ಅಂದ್ರೆ ರಾಷ್ಟ್ರೀಯ ಪಕ್ಷಗಳಿಂದ ಆಳ್ವಿಕೆಯಿಂದ ನಮ್ಮ Karnataka ದಲ್ಲಿ ಈ ರೀತಿ ಆಗ್ತಾ ಇದೆಯಾ ಅಂತ. ಯಾಕಂದ್ರೆ ಈಗ ಪ್ರಾದೇಶಿಕ ಪಕ್ಷ ಅಂದ್ರೆ ತಮಿಳುನಾಡನ್ನು ತೆಗೆದುಕೊಂಡ್ರೆ ಅಲ್ಲಿ ತಮಿಳಿನ ಅಸ್ಮಿತೆಯ ಬಗ್ಗೆ ಎಷ್ಟು ಕೂಡ ಅವರು ತುಂಬಾ ಗೌರವದಿಂದ ಇರ್ತಾರೆ. ನಮ್ಮಲ್ಲಿ ರಾಷ್ಟ್ರೀಯ ಪಕ್ಷಗಳ ಇರೋದ್ರಿಂದ ಈ ಕಾರಣಕ್ಕಾಗಿ ಈ ತರ ಆಗ್ತಿದ್ಯಾ ಅಂತ.
ಅಲ್ಲಿ ರಾಷ್ಟ್ರೀಯ ಪಕ್ಷಗಳು ಒಳಕ್ ಬರದೇ ಇರೋ ತರನೇ ಎಚ್ಚರಿಕೆ ವಹಿಸಿದಾವೆ ಪ್ರಾರಂಭದಿಂದಲೂ. ಸ್ವಾತಂತ್ರ್ಯದ ನಂತರ ರಾಷ್ಟ್ರೀಯ ಪಕ್ಷಗಳು ಅಧಿಕಾರಕ್ಕೆ ಬರಕ್ ಆಗದೆ ಇರೋ ರೀತಿಯಲ್ಲಿ ವಾತಾವರಣ. ಇಲ್ಲಿ ರಾಷ್ಟ್ರೀಯ ಪಕ್ಷ ಬಿಟ್ಟು ಬೇರೆ ಅಧಿಕಾರಕ್ಕೆ ಬರಕ್ ಆಗೋದಿಲ್ಲ, ಆ ಒಂದು ಕೆಟ್ಟ ಸ್ಥಿತಿಲಿ ಇದ್ದೀವಿ. ಈಗ ರಾಜ್ಯ ಪಕ್ಷಗಳು ಕೂಡ, ಇಲ್ಲೂ ರಾಜ್ಯ ಪಕ್ಷ ನಮ್ದೊಂದಿದೆ, ಅವ್ರು ಕನ್ನಡದ ಬಗ್ಗೆ ಮಾತಾಡ್ತಾರೆ JDS, ಆದ್ರೆ ಸಂಪೂರ್ಣವಾಗಿ ಅವರು ಕೂಡ ಇದ್ರ ಬಗ್ಗೆ ಏನ್ ಚಿಂತನೆ ಹೋರಾಟ ಆ ಸಂದರ್ಭದಲ್ಲಿ ಮಾತ್ರ ಮಾಡ್ತಾರೆ, ಹಂಗ ಆಗ್ತಾ ಇಲ್ಲ. ಆಮೇಲೆ ರಾಷ್ಟ್ರೀಯ ಪಕ್ಷಗಳಿಗೂ ಕೂಡ ನಾನು ಹೇಳೋದೇನಂದ್ರೆ, ನಿಮ್ಮ ರಾಷ್ಟ್ರೀಯ ಧ್ಯೇಯಗಳು ಇಟ್ಕೊಳ್ಳಿಯಪ್ಪ, ಭಾಷೆಯ ವಿಚಾರದಲ್ಲಿ, ಉದ್ಯೋಗದಲ್ಲಿ ವಿಚಾರದಲ್ಲಿ ಸ್ಥಳೀಯರಿಗೆ ಮತ್ತು ರಾಜ್ಯ ಭಾಷೆಗೆ ಅಗತ್ಯತೆ ನಾವು ಕೊಡಬೇಕು ಅಂತ ನಿಮ್ಮ ಕೇಂದ್ರಗಳಿಗೂ ತಿಳಿಸ್ಬೇಕಾಗತ್ತೆ. ಈಗ ನಾನು ಒಂದು ಪಕ್ಷದಲ್ಲಿದ್ದೀನಿ, ನಾನು ಹೇಳೇ ಬಿಟ್ಟಿದ್ದೀನಿ, ರಾಜ್ಯಕ್ಕೆ ಅನ್ಯಾಯ ಆದ್ರೆ, ನಾಡಿಗೆ ಅನ್ಯಾಯ ಆದ್ರೆ, ಗಡಿಗೆ ಅನ್ಯಾಯ ಆದ್ರೆ ಪಕ್ಷ ಭೇದ ಮರೆತು ನಾನು ಇಳಿಬೇಕಾಗತ್ತೆ, ಅದಕ್ಕೆ ಅಪ್ಪಣೆ ಇದ್ರೆ ನಾನು ಜಾಗ ತಗೋತೀನಿ ಅಂತ ಹೇಳಿದೀನಿ, ಒಪ್ಕೊಂಡಿದ್ದಾರೆ, ಇದ್ದೀನಿ. ಇವತ್ತು ನಮ್ಮ ಆಮ್ ಆದ್ಮಿ ಪಾರ್ಟಿಯ ಸಂಪೂರ್ಣ ಬೆಂಬಲ ಇದಕ್ಕಿದೆ.
Thank you so much sir, RajNews ಜೊತೆ ಮಾತನಾಡೋದಕ್ಕೆ thank you so much.